ಈ ಮನೆಗೆ ಯಾರಿದ್ದೀರೋ ಅವರು ಹೊರಗಡೆ ಬನ್ನಿ, ಬರ್ರಿ ಹೊರಕ್ಕೆ.
ಯಾರು ನೀವು? ಯಾ ಯಾರು ಬೇಕಾಗಿತ್ತು?
ನೀವೇನಾ ಹೊಸ್ದಾಗಿ ಬಂದಿರೋರು ಈ ಮನೆಗೆ?
ಹೌದು ಅಣ್ಣ, ನಾವೇನೆ. ನನ್ನ ಹೆಸರು ಕಮಲಾ ಅಂತ, ನನ್ನ ತಮ್ಮನ ಹೆಸರು ಕಾಂತ ಅಂತ. ಇನ್ನೊಬ್ರು ನಮ್ಮಮ್ಮ ಇದ್ದಾರೆ. ನಮ್ಮಮ್ಮ ಎಲ್ಲೋ ಹೋಗಿದ್ದಾರೆ ಇವಾಗ, ಹೊರಗಡೆ ಏನೋ ಹೋಗ್ ಬರ್ತೀನಿ ಅಂತ ಹೇಳಿ ಹೋದ್ರು. ನೀವ್ಯಾರು? ಯಾರು ಬೇಕಾಗಿತ್ತು ನಿಮ್ಗೆ?
ನೋಡಿ, ತಕ್ಷಣ ಈ ಮನೆ ಖಾಲಿ ಮಾಡ್ಕೊಂಡು ನೀವು ನಿಮ್ಮೂರಿಗೆ ನೀವು ಹೊರಟು ಬಿಡ್ರಿ. ಹಾ, ಇಲ್ಲಿರಂಗಿಲ್ಲ ನೀವು. ಅದನ್ನೆಲ್ಲ ಹೇಳಕ್ಕೆ ನೀವ್ಯಾರು? ಹಾ, ಇದು ನಮ್ಮಪ್ಪನ ಮನೆ, ನಮ್ಮಪ್ಪ ಮನೆ ಮಾಡ್ಕೊಟ್ಟಿದ್ದಾರೆ, ಅದಕ್ಕೆ ನಾವು ಇಲ್ಲಿದ್ದೀವಿ. ನಮ್ದು ಇದೇ ಊರೇ. ನೀವ್ಯಾರು? ಓ ಹೋಗ್ರಿ ಅಂತ ಹೇಳಿ ಹೇಳೋದಕ್ಕೆ?
ಅಂತ ಬಾಯಿ ಮುಚ್ಕೊಂಡು ನಿಂತ್ಕೊ, ನಾನೆಲ್ಲ ಮಾತಾಡ್ತಾ ಇದ್ದೀನಿ ತಾನೆ. ಸುಮ್ಮನೆ ನಿಂತ್ಕೊ, ನೀನ್ ಮಾತಾಡ್ಬೇಡ.
ಮತ್ತೆ ಅವ್ರು ಮಾತಾಡೋದು ಸರಿನಾ?
ಸುಮ್ಮನೆ ನಿಂತ್ಕೊ ಅಂತ ಹೇಳ್ದೆ ತಾನೆ, ಬಾಯಿ ಮುಚ್ಕೊಂಡು ನಿಂತ್ಕೊ. ನಿನ್ಗೆ ಏನು ಗೊತ್ತಾಗಲ್ಲ, ಏನು ಇಲ್ಲ, ಸುಮ್ಮನೆ ಬಾಯಿ ಬಂದಂಗೆ ಮಾತಾಡ್ತೀಯ ನೀನು. ಸ್ವಲ್ಪನೂ ತಾಳ್ಮೆನೇ ಇಲ್ಲ ನಿನಗೆ. ಅಣ್ಣ, ನೀವ್ಯಾರು ಇಷ್ಟಕ್ಕೂ?
ನಾನು ಯಾರಾದ್ರೆ ಏನಂತೆ? ಹಾ, ಹೇಳ್ತಾ ಇದೀನಿ ತಾನೆ, ಈ ಮನೆ ನಮ್ದು. ಹಾ,
ಅಂದ್ರೆ ನೀವು ನಮ್ಮ ಅಪ್ಪನ್ಗೆ ಏನಾಗ್ಬೇಕು?
ನಿಮ್ಮಪ್ಪ ಅಲ್ಲ ಅವರು, ನಮ್ಮಪ್ಪ. ನಮ್ಮಪ್ಪನ ಮನೆ ಇದು. ಹಾ, ನಾನು ಅವ್ರ ಮಗ ರಾಜ ಅಂತ ಹೇಳಿ.
ಓ ಹೌದಾ? ಹಂಗಾದ್ರೆ ನಮ್ಮಿಬ್ರಿಗೂ ನೀವು ಅಣ್ಣ ಆಗ್ಬೇಕು. ಅಣ್ಣ, ಅದು ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಯಾರು ಅಂತ ಕೇಳ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ.
ಅಣ್ಣನ ನಾವೇನೇನು ಒಬ್ಬರು ತಾಯಿ ಹುಟ್ ಹೊಟ್ಟೆಲಿ ಹುಟ್ಟಿಲ್ಲ ನಾವು, ಅಣ್ಣ ತಂಗಿ ಥರ ಇರೋದಕ್ಕೆ. ಹಾ, ನೀವು ಬಂದಿರೋದ್ರಿಂದನ ನಮ್ಮ ಅಮ್ಮನಿಗೆ ನೆಮ್ಮದಿ ಇಲ್ದಂಗೆ ಆಗೋಗೈತಿ. ನಮ್ಮಮ್ಮ ಊಟನೇ ಮಾಡಿಲ್ಲ. ಹಾ, ನೀವು ಬಂದಾಗಿಂದನ ಸುಮ್ಮನೆ ಹೊರಟ್ಬಿಡ್ರಿ, ನಮಗೆಲ್ಲ ನಾ ತೊಂದರೆ ಕೊಡಕ್ಕೆ ಹೋಗ್ಬೇಡ್ರಿ. ಇಲ್ಲಿಗೆ ಬಂದು ಎಲ್ಲಿದ್ರು ಅಲ್ಲೇ ಇದ್ಬಿಡಿ ಇಷ್ಟು ವರ್ಷನ. ಹಾ, ಇಷ್ಟು ವರ್ಷ ಹೆಂಗೋ ನಾವು ನೀವು ಬೇರೆ ಅನ್ನಂಗೆ ಇದ್ವಿ, ಇನ್ ಮುಂದಕ್ಕೇನು ಹಂಗೆ ಇರ್ರಿ. ಹಾ, ಈ ಮನೆ ಬಿಟ್ಟು ಈ ಊರು ಬಿಟ್ಟು ಹೋಗ್ಬಿಡ್ರಿ ನೀವು. ಹಾ, ನೀವು ಇಲ್ಲಿದ್ರೆ ನಮಗೆ ಮರ್ಯಾದೆ ಇರಲ್ಲ ಊರಲ್ಲಿ. ನಾವ್ಯಾಕೆ ಹೋಗ್ಬೇಕು? ನಾವು ಇದೇ ಊರಲ್ಲೇ ಇರ್ತೀವಿ. ಹಾ, ನಮ್ದು ಇದೇ ಊರೇ, ನಮ್ಮ ಅಪ್ಪನ ಊರು ಇದೇ ಅಂದ್ಮೇಲೆ ನಮಗೂ ಈ ಊರೇನೆ ನಮ್ದು. ಹಾ, ಇಷ್ಟು ವರ್ಷ ನಾವು ಅಲ್ಲಿದ್ವಿ ನಮ್ಮ ಅಮ್ಮರ ಊರಲ್ಲಿ, ಇನ್ಮೇಲೆ ನಾವು ಇದೇ ಊರಲ್ಲೇ ಇರ್ತೀವಿ. ಹೇಳಕ್ ಹಂಗಂತನ ನೀನ್ ಯಾಕೆ ಎದ್ರಕೊಂತೀಯ? ಏನು ಇವ್ರು ಬ ಜೋರ್ ಮಾಡ್ಬಿಟ್ವೆ ನಾವು ಎದ್ರಕೊಂಡು ಹೋಗ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ದಾರೆ. ಇಷ್ಟು ವರ್ಷ ನಮಗೂ ಸಾಕಾಗೋಗೈತಿ ಅಲ್ಲಿದ್ದು ಜೀವನ ಮಾಡ್ಕೊಂಡು ಎದ್ರಕೊಂಡು. ಹಾ, ಇನ್ ಮುಂದಕ್ಕೇನು ನಾವು ಯಾರಿಗೂ ಎದ್ರಕೊಳ್ಳೋ ಅವಶ್ಯಕತೆ ಇಲ್ಲ.
ಅಣ್ಣ, ನನ್ನ ತಮ್ಮ ಮಾತಾಡಿದ್ಕೆ ಬೇಜಾರ್ ಮಾಡ್ಕೋಬೇಡಿ, ಅವನ ಸ್ವಲ್ಪ ಹಂಗೇನೆ ಮುಂಗೋಪಿ ಜಾಸ್ತಿ, ಹಾ ಸಿಟ್ಟು ಜಾಸ್ತಿ, ಅದಕ್ಕೆ ಹಂಗೆ ಮಾತಾಡ್ತಿದ್ದಾನೆ. ದಯವಿಟ್ಟು ಏನು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ. ಆದ್ರೆ ನಮ್ಮನ್ನ ಈ ಊರ್ ಬಿಟ್ಟು ಈ ಮನೆ ಬಿಟ್ಟು ಹೋಗಿ ಅಂತೇಳಿ ಮಾತ್ರ ಹೇಳಕ್ ಹೋಗ್ಬೇಡಿ. ನಾವಲ್ಲಿ ಎಷ್ಟು ಕಷ್ಟಪಟ್ಟಿದೀವಿ ನಿಮ್ಗೇನ್ ಗೊತ್ತಣ್ಣ? ಗೊತ್ತಿಲ್ಲ. ನೀವ್ ಹೆಂಗೋ ಇಲ್ಲಿ ಆರಾಮಾಗಿದ್ದೀರಾ ಅಪ್ಪ ಅಮ್ಮನ ಜೊತೆ, ಆದ್ರೆ ನಮ್ಮಮ್ಮ ಒಂದೇನೆ ಅಲ್ಲಿ ನಮ್ಮನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿತೆ ಗೊತ್ತಾ? ಅಪ್ಪ ಯಾವಾಗ್ಲೋ ಒಂದೊಂದ್ಸಲಿ ಬರೋರು, ದುಡ್ಡು ಕೊಡೋರು, ಹೋಗೋರು. ಹ್ಮ್ ಅವಾಗ ಆಗಿರೋ ತಪ್ಪಿಗೆ ಇನ್ನೂ ನಾವು ಶಿಕ್ಷೆ ಅನುಭವಿಸ್ಬೇಕಣ್ಣ. ಹಾ, ನೀವು ಓದಿ ವಿದ್ಯಾವಂತರ ತರ ಕಾಣಿಸ್ತಾ ಇದ್ದೀರಾ, ದಯವಿಟ್ಟು ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ. ಈ ತರ ಎಲ್ಲ ಮಾತಾಡ್ಬೇಡ್ರಿ, ನಮ್ಗೆ ತುಂಬಾ ಬೇಜಾರಾಗುತ್ತೆ ಅಣ್ಣ. ನೀವು ನನ್ನ ಅಣ್ಣನೇ, ನೀವು ನಮ್ಮ ಅಪ್ಪನ್ಗೆ ನೀವು ಮಗ ಅಂದ್ಮೇಲೆ ನನಗೆ ನೀವು ಸ್ವಂತ ಅಣ್ಣನೇ. ಹಾ
ನೋಡ್ರಿ, ನೀವು ಹೆಂಗಾದ್ರೂ ತಿಳ್ಕೊಳ್ಳಿ, ಅಣ್ಣನ ಅಂತನಾದ್ರೂ ತಿಳ್ಕೊಳ್ಳಿ, ಏನಾದ್ರೂ ತಿಳ್ಕೊಳ್ಳಿ, ಆದ್ರೆ ನಮಗೆ ನಿಮ್ಮಿಂದನ ತೊಂದರೆನೇ ಹೊರತು ಆ ಏನು ನಮಗೆ ಉಪಯೋಗ ಇಲ್ಲ. ನೀವು ಇಲ್ಲಿ ಬಂದಿರೋದ್ರಿಂದ ಎಷ್ಟು ತೊಂದರೆ ಆಗ್ತಿದೆ ಅಂತ ನಿಮ್ಗೇನು ಗೊತ್ತು? ನಾವು ಎಷ್ಟು ಅವಮಾನ ಅನುಭವಿಸ್ತಾ ಇದೀವಿ. ಕುಂತ್ರು ನಿಂತ್ರು ನಿಮ್ಮಪ್ಪ ಎರಡನೇ ಮ ಸಂಸಾರ ಮಾಡ್ಕೊಂಡಿದಾರಂತೆ ಅಂತೇಳಿ ಎಲ್ಲರೂ ಕೇಳ್ತಲೇ ಇದ್ದಾರೆ. ಎಷ್ಟು ಅವಮಾನ ಆಗ್ತೈತೆ ಗೊತ್ತಾ? ನಮ್ಮಮ್ಮ ಊಟನೇ ಮಾಡಿಲ್ಲ ನೀವು ಬಂದಾಗಿಂದನ.
ಹೌದಾ, ದೊಡ್ಡಮ್ಮ ಊಟ ಮಾಡಿಲ್ವಾ? ಅಯ್ಯೋ, ನಮ್ಮಿಂದ ಅವ್ರಿಗೆ ತೊಂದರೆ ಆಯ್ತಾ? ಅಯ್ಯೋ, ಊಟ ಮಾಡಕ್ ಹೇಳಿ ಅಣ್ಣ. ಈಗ ಊಟ ಬಿಟ್ಟು ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಾವು ನೀವು ಒಂದಾಗಿ ಇರೋಣ ಅಣ್ಣ. ಹಾ, ನೀವು ಆ ಮನೇಲೇ ಇರಿ, ನಾವ್ ಇಲ್ಲೇ ಇರ್ತೀವಿ. ಹಾ, ನೀವ್ ಹೇಳ್ದಂಗೆ ಕೇಳ್ಕೊಂಡು ಇರ್ತೀವಿ. ನಾವ್ ಯಾರಿಗೂ ತೊಂದರೆ ಕೊಡಲ್ಲ ಅಣ್ಣ, ದಯವಿಟ್ಟು ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ
ನೀನೇನಕ್ಕ ಅವ್ರ ಹತ್ರ ಬೇಡ್ಕೊಂತ ಇದೀಯಾ? ನಾವೂನು ನಮ್ಮ ಅಪ್ಪನ ಮಕ್ಕಳೇ ಅಂತನ ಹೇಳು. ಹಾ, ನಮಗೂನು ಅಧಿಕಾರ ಐತೆ ನಮ್ಮ ಅಪ್ಪರ ಊರಲ್ಲಿ ನಮ್ಮ ಅಪ್ಪನ ಮನೇಲಿ ಇರಕ್ಕೆ ಅಂತನ. ಸುಮ್ಮನೆ ಯಾಕೆ ಅವ್ರ ಹತ್ರ ಬೇಡ್ಕೊಂತ ಇದೀಯಾ ಕೈ ಮುಗಿದು? ಹಾ, ಕೈ ಮುಗಿಯೋ ಅವಶ್ಯಕತೆ ಇಲ್ಲ
ಅಂತ ಹಂಗೆಲ್ಲ ಮಾತಾಡಬಾರ್ದು, ಸುಮ್ನಿರೋ. ಹಿಂಗೆಲ್ಲ ಮಾತಾಡಿದ್ರೆ ಬರೀ ಜಗಳ ಆಗುತ್ತೆ ಹೊರತು ಸಮಸ್ಯೆ ಬಗೆಹರಿಯಲ್ಲ. ಒಳ್ಳೆ ರೀತಿಲಿ ಸಮಸ್ಯೆ ಬಗೆಹರಿಸ್ಕೊಂಡು ಜೀವನ ಮಾಡೋದ್ ನೋಡ್ಬೇಕು. ನಿಂತರ ಮಾತಾಡದೆ ಬರೀ ಜಗಳನೇ ಆಗ್ತಾ ಇರುತ್ತೆ ಅಷ್ಟೇನೆ. ಹಾ, ಬಾಯಿ ಮುಚ್ಕೊಂಡು ನಿಂತ್ಕ, ನಿನ್ಗೇನು ಗೊತ್ತಾಗಲ್ಲ ಏನೂ ಇಲ್ಲ.
ನೋಡಿ, ನಿಮ್ ಕತೆ ಪುರಾಣ ಕೇಳ್ಕೊಂಡು ನಿಂತ್ಕೊಂಬೋದಕ್ಕೆ ನಾನು ಬಂದಿಲ್ಲ ಇಲ್ಲಿ. ಸುಮ್ಮನೆ ಇವತ್ತೇ ಖಾಲಿ ಮಾಡ್ಕೊಂಡು ಹೊರಟು ಬಿಡ್ಬೇಕು ನೀವು. ಹಾ,
ರೀ ರೀ ನೀವ್ ಇಲ್ಲಿ ಬಂದಿದ್ದೀರಾ? ನಾನು ಎಲ್ಲಿ ಹೋದ್ರಪ್ಪ ಅಂತೇಳಿ ಹುಡ್ಕಾಡ್ತಾ ಇದ್ದೀನಿ. ಹಾ, ಯಾಕ್ರಿ ನೀವ್ ಇಲ್ಲಿ ಬಂದು ಹಿಂಗೆ ಜಗಳ ಮಾಡ್ತಾ ಇದ್ದೀರಾ ಇವ್ರ ಹತ್ರ? ಬನ್ರಿ ಹೋಗೋಣ ಮನೆ ಹತ್ರ.
ನೀನ್ಯಾಕೆ ಬಂದೆ ಮಲ್ಲಿ ಇಲ್ಲಿವರೆಗೂ? ಹಾ, ಹೋಗು, ನಾನು ಬರ್ತೀನಿ. ಇವ್ರನ್ನ ಮನೆ ಖಾಲಿ ಮಾಡಿಸಿ ಬರ್ತೀನಿ ನಾನು ಮನೆಗೆ, ಹೋಗು ನೀನು.
ರೀ, ಮನೆ ಖಾಲಿ ಮಾಡಿಸ್ತೀರಾ? ಬನ್ರಿ ಇಲ್ಲಿ ಒಂದ್ ನಿಮಿಷ.
ಏನ್ ಮಲ್ಲಿ ನಿಂದು? ಹಾ, ಹೋಗು, ಆಮೇಲೆ ಮಾತಾಡೋಣ ಬಂದ್ಮೇಲೆ.
ರೀ, ದಯವಿಟ್ಟು ಸ್ವಲ್ಪ ನಾನು ಹೇಳೋದ್ ಕೇಳ್ರಿ.
ಏನು?
ಅವ್ರನ್ನ ಯಾಕ್ರಿ ಮನೆ ಖಾಲಿ ಮಾಡಿಸ್ತೀರಾ? ಹಾ, ಅವರೂನು ಈ ಊರಲ್ಲಿ ಇರೋದಕ್ಕೆ ಅಂತೇಳಿ ಬಂದಿದ್ದಾರೆ, ಅಲ್ಲೆಲ್ಲ ಖಾಲಿ ಮಾಡ್ಕೊಂಡು. ಅವ್ರನ್ನ ಈಗ ಮನೆ ಬಿಟ್ಟು ಹೋಗ್ರಿ ಅಂತಂದ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ ಹೇಳ್ರಿ? ಇಷ್ಟಕ್ಕೂ ಅವರು ಇದೇ ಊರಲ್ಲೇ ಇರ್ಬೇಕಲ್ವಾ? ಅವರೂ ಮಾವನ್ಗೆ ಮಕ್ಕಳೇ ಅಲ್ವಾ? ನೀವು ಹಿಂಗೆಲ್ಲ ಜೋರ್ ಮಾಡಿದ್ರೆ ಸರಿಯಾಗಿ ಕಾಣಿಸಲ್ಲ ಕಣ್ರಿ. ನೀವೆಲ್ಲ ತಿಳಿದಿರೋರಾಗಿ ಹಿಂಗೆಲ್ಲ ಮಾತಾಡ್ತಾರ? ಪಾಪ ಅವ್ರು ಎಷ್ಟು ಬೇಜಾರ್ ಮಾಡ್ಕೊಂತಾರೋ ಏನೋ
ಎಲ್ಲ ಗೊತ್ತಿರೋದಕ್ಕೆ ಮಲ್ಲಿ ನಾನು ಹಿಂಗೆ ಹೇಳ್ತಾ ಇರೋದು, ನೀನೇನು ಹಿಂಗೆ ಮಾತಾಡ್ತಾ ಇದೆಯಲ್ಲ? ಹಾ, ಅವರು ಇದೇ ಊರಲ್ಲೇ ಇರಬೇಕು ಅಂತ ಅರ್ಥ?
ಹಂಗಲ್ಲ ರೀ, ಮಾವ ಹೇಳಿದ್ರು ಏನೋ ಅವ್ರ ಊರಲ್ಲಿ ಏನೋ ಮನೆ ಏನೋ ಇಲ್ವಂತೆ, ಅದಕ್ಕೆ ಎಲ್ಲ ಖಾಲಿ ಮಾಡ್ಕೊಂಡು ಇಲ್ಲಿಗೆ ಬಂದಿದಾರಂತೆ. ಅವ್ರ ಮಕ್ಳು ತುಂಬಾ ಆಟ ಮಾಡೋರಂತೆ, ಊರಿಗೆ ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ ಅಂತನ ತಿರ್ಗಾ ಕರ್ಕೊಂಡ್ ಬರ್ಲಿಲ್ವಂತೆ ಮಾವ, ಅದಕ್ಕೆ ಅವರೇ ಬಂದ್ಬಿಟ್ಟಿದ್ದಾರೆ. ನೀವು ಅವ್ರ ಮೇಲೆ ರೇಗಾಡಕ್ ಹೋಗ್ಬೇಡ್ರಿ, ಪಾಪ ಇಷ್ಟು ವರ್ಷ ಕಷ್ಟ ಅನುಭವಿಸಿದ್ದಾರೆ ಅವರು.
ಅನ್ಭವಿಸ್ಲಿ ಬಿಡು, ಅವ್ರ ಅಮ್ಮ ಮಾಡಿರೋ ತಪ್ಪಿಗೆ ಇವ್ರ ಕಷ್ಟ ಅನುಭವಿಸ್ತಾರೆ. ಹಾ, ನಾವ್ಯಾಕೆ ಅನುಭವಿಸ್ಬೇಕು? ಇವ್ರು ಬಂದು ಇಲ್ಲಿಂದನ ಇಲ್ಲಿಗೆ ಬಂದಿರೋದ್ರಿಂದ ನಮ್ಮ ನೆಮ್ಮದಿ ಹಾಳಾಗೋಗೈತೆ. ನಮ್ಮ ಮನೆಗೆ ಯಾರು ನೆಮ್ಮದಿಯಾಗೇ ಇಲ್ಲ ಇವ್ರು ಬಂದಾಗಿಂದನ. ಹಾ, ಸರಿಯಾಗಿ ಊಟನೂ ಮಾಡ್ತಾ ಇಲ್ಲ ಯಾರೂನು.
ಅಯ್ಯೋ ಸುಮ್ಮನೆ ಬರ್ರಿ, ಮನೆಗೆ ಹೋಗೋಣ ನೀವು. ಇಷ್ಟಕ್ಕೂ ಇವ್ರು ಮಾವನ್ಗೆ ಮಕ್ಕಳೇ ತಾನೆ, ನೀವ್ ಹೆಂಗೆ ಈ ಮಕ್ಕಳು? ಇವರು ಅದೇ ತರ ಮಕ್ಕಳಲ್ವಾ? ಅವರು ಅತ್ತೆ ಹೆಂಗ ಹೆಂಡ್ತಿನೋ ಅವ್ರ ಅಮ್ಮನೂ ಅದೇ ತರ ಹೆಂಡ್ತಿ ಅಲ್ವಾ?
ಈಗ ಸುಮ್ಮನೆ ರೇಗಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಕಣ್ರಿ. ಸುಮ್ಮನೆ ಜಗಳ ಆಗಿ ಎಲ್ರೂ ನೆಮ್ಮದಿನೂ ಹಾಳಾಗೋಗುತ್ತೆ ಅಷ್ಟೇನೆ. ಹ್ಮ್ ನೀವೆಲ್ಲ ತಿಳಿದಿರೋರಾಗಿ ನೀವೇ ಈ ತರ ಅವ್ರ ಮೇಲೆ ರೇಗಾಡಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳ್ರಿ. ಹಾ, ಹಿಂಗೆಲ್ಲ ಮಾತಾಡ್ಬೇಡ್ರಿ.
ಅಂದ್ರೆ ಇವರು ಇದೇ ಊರಲ್ಲೇ ಇರ್ಬೇಕು ಅಂತ ಹೇಳ್ತೀಯಾ? ಏನ್ ಮಲ್ಲಿ ನೀನು ಹಿಂಗ್ ಮಾತಾಡ್ತಾ ಇದ್ಯಾ? ಇವ್ರು ಮಾಡಿರೋ ಮೋಸಕ್ಕೆ ನಾವು ಅನುಭವಿಸ್ತಾ ಇದೀವಿ ಇವಾಗ. ಹಾ, ಅವಮಾನನ.
ಅಲ್ಲ, ಅವರು ಮಾಡಿ ಇವ್ರೇನು ತಪ್ಪು ಮಾಡಿಲ್ಲ, ಮಕ್ಳು ಏನ್ ತಪ್ಪು ಮಾಡ್ತಾರೆ ಹೇಳ್ರಿ? ತಂದೆ ತಾಯಿ ತಪ್ಪು ಮಾಡಿರ್ತಾರೆ ಅವಾಗ ಯಾವಾಗ್ಲೂ. ಅದೇನ್ ಸಂದರ್ಭ ಇತ್ತೋ ಏನ್ ಕತಿಯೋ, ಮಾವ ಇನ್ನೊಂದ್ ಮದ್ವೆ ಆಗಿ ಇವ್ರ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಅವ್ರ ಮೇಲೆ ರೇಗಾಡಿದ್ರೆ ಆ ಈಗ ಏನ್ ಪ್ರಯೋಜನ ಹೇಳ್ರಿ? ನೀವು ಹಿಂಗೆಲ್ಲ ಮಾತಾಡಿ ಬೈದ್ರೆ ಚೆನ್ನಾಗಿರಲ್ಲ ಕಣ್ರಿ. ಹಾ, ನೀವೇ ಮಾವನಿಗೆ ಅತ್ತೆಗೆ ಸಮಾಧಾನ ಮಾಡ್ಬೇಕು. ಹಾ, ಇಬ್ರನ್ನು ಒಂದ್ ಮಾಡೋ ಜವಾಬ್ದಾರಿ ನಿಮಗ್ ಸೇರಿದ್ದು. ಅದ್ ಬಿಟ್ಬಿಟ್ಟು ನೀವೇ ಹಿಂಗೆಲ್ಲ ಬಂದು ಗಲಾಟೆ ಮಾಡೋದು ಚೆನ್ನಾಗಿರಲ್ಲ. ನಡೀರಿ ಮನೆಗೆ.
ಏನು ಇವ್ರನ್ನೆಲ್ಲ ಕರ್ಕೊಂಡೋಗಿ ನಮ್ಮ ಮನೆಗೆ ಇಟ್ಕೋ ಅಂತ ಹೇಳ್ತೀಯ ಮಲ್ಲಿ? ಹಾ,
ಅಯ್ಯೋ ರೀ, ಸುಮ್ನೆ ನನ್ನ ಮಾತಿಗೆ ಅಪಾರ್ಥ ಮಾಡ್ಕೋಬೇಡಿ. ನಾನು ಹೇಳ್ತಾ ಇರೋದು ನಿಮ್ಮ ಒಳ್ಳೇದಕ್ಕೇನೆ. ಸುಮ್ನೆ ಜಗಳ ಆಡೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ಕೂತ್ಕೊಂಡು ಮಾತಾಡಿದ್ರೆ ಸಮಸ್ಯೆ ಬಗೆಹರಿಯುತ್ತೆ. ಏನ್ ಮಾಡಕ್ಕಾಗುತ್ತೆ ಹೇಳ್ರಿ? ಹಾ, ಇವ್ರುನು ನಮ್ಮ ಕುಟುಂಬದಲ್ಲಿ ಒಬ್ರು ಅಂತ ತಿಳ್ಕೊಂಡ್ರೆ ಹೆಂಗೋ ಇವ್ರು ಇಲ್ಲೇ ನೆಮ್ಮದಿಯಾಗಿರ್ತಾರೆ, ನಾವು ಅಲ್ಲಿ ಇರ್ಬೋದು. ಹ್ಮ್, ಅತ್ತೆಗೂ ಮತ್ತೆ ಆ ಅಜ್ಜಿಗೂ ನೀವೇ ಹೇಳಿ ಒಪ್ಪಿಸ್ಬೇಕು ಕಣ್ರಿ. ಹಾ
ಏನ್ ಹೇಳ್ತಾ ಇದೀಯ ಮಲ್ಲಿ?
ಹ್ಞೂ ಕಣ್ರಿ, ನಿಮ್ಮ ಹೆಂಡತಿಯಾಗಿ ನಿಮ್ಗೆ ಒಳ್ಳೇದ್ ಮಾಡೋದ್ ಬೇಕು ಅಂತ ಹೇಳಿ ಈ ತರ ಹೇಳ್ತಾ ಇದ್ದೀನಿ ಅಷ್ಟೇನೆ. ನನ್ನ ಬಗ್ಗೆ ನೀವು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ ದಯವಿಟ್ಟು. ಯಾಕೆಂದ್ರೆ ಈಗ ತಪ್ಪು ಆಗೋಗ್ಬಿಟ್ಟಿದೆ ಸರಿ, ಈಗ ಅದನ್ನ ಏನು ಮಾಡಕ್ಕಾಗಲ್ಲ, ಸರಿಪಡ್ಸಕ್ಕಾಗಲ್ಲ. ಈಗ ಹೆಂಗೈತೋ ಹಂಗೆ ಒಪ್ಕೊಳ್ಳೇಬೇಕು
ಏನೋ ನನಗಂತೂ ಒಂದು ಏನು ಅರ್ಥ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತನ. ಅಮ್ಮಯ್ಯ ನೋಡಿದ್ರೆ ಊಟ ಮಾಡ್ದಂಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡೈತೆ, ಅಪ್ಪಯ್ಯ ನೋಡಿದ್ರೆ ಎಲ್ಲೆಲ್ಲೋ ಹೋಗ್ತೈತೆ, ಊರಾಗ ನೋಡಿದ್ರೆ ಜನಗಳು ಸರ್ ಬಂದಂಗೆ ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ಕೇಳಿ ನನಗಂತೂ ತಲೆ ಕೆಟ್ಟೋದಂಗಾಗೈತಿ. ಅದಕ್ಕೆ ಎಲ್ಲದಕ್ಕೂ ಮೂಲ ಕಾರಣ ಇವರೇ ಅಂತ ಹೇಳಿ ಇವ್ರನ್ನ ಮನೆ ಖಾಲಿ ಮಾಡಿಸಿ ಊರ್ ಬಿಟ್ಟು ಓಡಿಸ್ಬೇಕು ಅಂತ ಹೇಳಿ ಬಂದಿದ್ದೆ. ಹಾ, ನೀನು ಏನೇನೋ ಹೇಳಿ ತಲೆ ಕೆಡಿಸ್ತಾ ಇದೀಯ.
ರೀ. ಈಗ ನಿಮ್ ಸಿಟ್ಟ ಸ್ವಲ್ಪ ಕಡಿಮೆ ಮಾಡ್ಕೊಳ್ರಿ. ಸಿಟ್ಟು ಎಲ್ಲರಿಗೂ ಸಹಜನೇ. ಈಗ ಹಿಂಗ್ ಇದ್ದಕ್ಕಿದ್ದಂಗೆನೆ ಹಾ ಎರಡನೇ ಹೆಂಡತಿ ಮಕ್ಳನ್ನ ಕರ್ಕೊಂಬಂದ್ರೆ ಎಂತವ್ರಿಗಾದ್ರೂ ಒಂದ್ ಸಿಟ್ಟು ಬಂದೇ ಬರುತ್ತೆ. ನಿಮಗ್ ಸಿಟ್ಟು ಬಂದಿರೋದ್ರಾಗೆ ಏನು ಆಶ್ಚರ್ಯ ಏನೂ ಇಲ್ಲ. ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ಹಾ, ನೀವು ಮನೆ ಹತ್ರ ಹೋಗಿ,
ನೀನೆಲ್ಲ ಹೋಗ್ತೀಯಾ?
ನಾನು ನಿಮ್ ಹಿಂದೆನೆ ಬರ್ತೀನಿ. ನಡೀರಿ ನೀವು. ಕಾವೇರಿ ಅಲ್ಲಿ ಅಪ್ಪ ಅಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾಳೆ, ಅವಳು ಸಮಾಧಾನ ಮಾಡೋಗ್ರಿ. ಬರ್ತೀನಿ ನಾನು ನಿಮ್ಮಿಂದೆನೆ.
ಸರಿ ಆಯ್ತು, ಬೇಗ ಬಾ.
ಬೇಜಾರ್ ಮಾಡ್ಕೋಬೇಡ್ರಿ, ಸುಮ್ಮನೆ ಇರ್ರಿ. ನಮ್ಮ ಮನೆಯವ್ರು ಅವರು, ನಾನು ಅವ್ರ ಹೆಂಡತಿ ಮಲ್ಲಿ ಅಂತಾನ. ಹಾ, ಅವ್ರ ಅವ್ರಿಗೆ ಅವ್ರ ಅಮ್ಮಯ್ಯ ಬೇಜಾರ್ ಮಾಡ್ಕೊಂಡು ಊಟ ಬಿಟ್ಟು ಕೂತ್ಕೊಂಡೈತಲ್ಲ, ಅದಕ್ಕೆ ಸಿಟ್ಟು ಸಿಟ್ಟಲ್ಲಿ ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟಿದ್ದಾರೆ. ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಬೇಜಾರ್ ಮಾಡ್ಕೋಬೇಡ್ರಿ, ಎಲ್ಲ ಸರಿ ಹೋಗುತ್ತೆ. ಬೇಜಾರಾಗದೆ ಇರುತ್ತಾ ಅತ್ತಿಗೆ? ನಿಮ್ಮನ್ನ ಅತ್ತಿಗೆ ಅಂತ ಕರಿಬೋದಲ್ವಾ ನಾವು? ಹ್ಞೂ, ಹಂಗೆ ಕರೀರಿ. ನಾನು ನಿಮ್ಮ ಅಣ್ಣನ ಹೆಂಡತಿ ಅಂದಮೇಲೆ ಅತ್ತಿಗೆನೇ ಆಗ್ಬೇಕಲ್ವಾ?
ಹೆಂಗೋ ನೀವಾದ್ರೂ ನಮ್ ಕಷ್ಟ ಅರ್ಥ ಮಾಡ್ಕೊಂಡ್ರಲ್ಲ ಅತ್ಗೆ, ಅಷ್ಟೇ ಸಮಾಧಾನ. ಹಾ, ಊರಲ್ಲಂತೂ ಬಾಯಿಗೆ ಬಂದಂಗೆ ಮಾತಾಡೋರು ನಾವು ಚಿಕ್ಕ ಹುಡುಗರಿಂದ ಇಂದನು. ಹಾ, ನಿಮ್ಮಮ್ಮ ಎರಡನೇ ಹೆಂಡತಿ ದುಡ್ಡಿಗೆ ಆಸೆ ಬಿಟ್ಟು ನಿಮ್ಮ ಅಪ್ಪನ ಮದ್ವೆ ಆಗಿರೋದು ಹಂಗೆ ಹಿಂಗೆ ಅಂತಾನ. ನಮ್ಗೆ ಅವಾಗ ಏನು ಅರ್ಥ ಆಗ್ತಾ ಇರ್ಲಿಲ್ಲ. ಈಗ ದೊಡ್ಡವರಾದ್ಮೇಲೂ ಹಂಗೆ ಹಂಗ್ಸೋರು. ಅದಕ್ಕೆ ನಮ್ಗೆ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟಿತ್ತು. ಅಲ್ಲಿ ಕಷ್ಟ ಅನುಭವಿಸಿ ಅವ್ರ ಹತ್ರ ಅನ್ನಿಸ್ಕೊಂಡಿರೋ ಬದಲು ನಾವು ನಮ್ಮ ಅಪ್ಪನ ಜೊತೆಲೆ ನಮ್ಮ ಅಪ್ಪರ ಊರಲ್ಲೇ ಇರೋಣ ಅಂತೇಳಿ ನಾನು ನನ್ನ ತಮ್ಮನು ನಿರ್ಧಾರ ಮಾಡ್ಬಿಟ್ಟು ನಮ್ಮ ಅಮ್ಮನ್ನ ಬಲವಂತ ಮಾಡಿ ಈ ಊರಿಗೆ ಕರ್ಕೊಂಬಂದ್ವಿ. ಹಾ, ನೀವೇ ಹೇಳಿ ಅತ್ಗೆ, ನಾವೂನು ಹಾ ಇವ್ರ ಮಕ್ಕಳೇ ಅಂದ್ಮೇಲೆ ಈ ಊರಲ್ಲಿ ಇರೋದಕ್ಕೆ ನಮ್ಗೆ ಹಕ್ಕಿಲ್ವಾ? ನಾವು ಈ ಊರಲ್ಲಿ ಇರಬಾರ್ದಾ? ಹಂಗೆಲ್ಲ ಏನ್ ಬೇಜಾರ್ ಮಾಡ್ಕೋಬೇಡ, ನಿಮ್ಗೂ ಹಕ್ಕೈತೆ ಇಲ್ಲಿರೋದಕ್ಕೆ. ನೀವೇನು ತಪ್ಪು ಮಾಡಿಲ್ಲ, ನಮ್ಮ ಮಾವ ಮಾಡಿರೋ ತಪ್ಪು, ಅದಕ್ಕೆ ನೀವು ಕಷ್ಟ ಅನುಭವಿಸ್ತಾ ಇದ್ದೀರಾ. ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ್ರಿ. ಹಾ, ಎಲ್ಲ ಒಳ್ಳೇದಾಗುತ್ತೆ, ಸ್ವಲ್ಪ ದಿನ ತಾಳ್ಮೆಯಿಂದ ಕಾಯಿರಿ. ಸರಿ, ನಾನು ಬರ್ತೀನಿ, ನನ್ನ ಗಂಡ ತಿರ್ಗಾ ಆಮೇಲೆ ಸಿಟ್ ಮಾಡ್ಕೊಂತಾರೆ. ಸರಿ ಆಯ್ತು ಅತ್ಗೆ, ನಮ್ಗೆ ಒಂದ್ ನ್ಯಾಯ ಕೊಡಿಸ್ಬೇಕು ನೀವೇನೆ. ಸರಿ ಆಯ್ತಮ್ಮ, ಆದಷ್ಟು ನಾನು ಪ್ರಯತ್ನ ಮಾಡ್ತೀನಿ. ಸರಿ ಬರ್ತೀನಿ. ನಡಿಯೋ ಕಾಂತ, ಅಮ್ಮ ಎಲ್ಗೋಯ್ತು? ಬರ್ಲೇ ಇಲ್ಲ, ಎಷ್ಟೊತ್ತಾಯ್ತು?
ಎಲ್ಲೋಯ್ತೋ ಏನೋ ಯಾರಿಗ್ ಗೊತ್ತು. ಹ್ಮ್.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.